ಸರಸ್ವತಿ, ಸರಸ್ವತಿ,
ಏನು ಹಂಗ್ ಬೇಕಂತ ಇದ್ಯಾ? ಏನು ಮುನುಗೋಯ್ತಪ್ಪ, ಏನು ಮುನುಗೋಯ್ತು?
ಎಲ್ಲಿ ಕಾರುಣ್ಯ?
ಇನ್ನ ತಿತ್ತ ತಿತ್ತಬಲ ಬಿಡ, ಇನ್ನ ಬನ್ನಿಲ್ಲ ಅವಳು. ಯಾಕ, ಏನಾತ?
ನಮ್ಮ ಅಣ್ಣ ಮಗನು ನಮ್ಮ ಅಣ್ಣ ಮಗನು ರಾಮನ್ಗ ನನ್ನ ಮಗಳನ್ನ ಕೊಡಬೇಕು ಕೊಡಬೇಕು ಅಂತ ಇದ್ದಲ್ಲ, ಇವತ್ತು ಎಂಥ ಗನಂದಾರಿ ಕೆಲಸ ಮಾಡೋನು ಗೊತ್ತಾ ನಿಮ್ಮ ಅಣ್ಣ ಮಗನು?
ಏನ್ ಮಾರವನೆ ಅಂತದ್ದು ಮಾರಬಾರದು? ಏನ್ ಮಾರವನೆ ಅದೇನಂತ ಹೇಳು ತಡಿಯಾಗಿ.
ಇನ್ನೊಂದು ಮದುವೆ ಆಗೋನಂತೆ ನಿಮ್ಮ ಅಣ್ಣ ಮಗನು. ಇನ್ನೊಂದು ಮದುವೆ ಮದುವೆ ಆಗಿ ಒಂದು ಮಗು ಆದಂತೆ. ಬೆಂಗಳೂರಾಗಿರೋ ಮನೆಗೆ ಅವರಂತೆ ಇಬ್ರು.
ಓ ಅಚ್ಚೇನಾ, ನಾನು ಇನ್ನೇನೋ ಯಾರು ನನ್ನ ತಾತ ಬಿತ್ತನೇನೋ ಇನ್ನ ಏನೋ ಅಂತ ಅನ್ಕೊಂಬಿತೀನಿ ನಾನು. ಅಯ್ಯ ಭಗವಂತ, ಓ ಇನ್ನ ಯಾರನ ಊರ್ಗಿನ ಅರ್ಧ ಬಡ ಆಮೇಲೆ ಕಳ್ಳತನ ಏನನ ಮಾರ್ಬಿತ್ತವನೇನೋ ಅಂತ ಅನ್ಕೊಂಬಿಟ್ಟಿದ್ದೆ ನಾನು. ಅತ್ತೇನಾ ಬಿರು, ಏನ್ ಮಾರತ್ತಾತದೆ? ನಮ್ಮ ಲಪ್ಪನು ಎಲ್ಲ ಮದ್ವೆ ಆಗವನೆ, ನಮ್ ದೊಡ್ಡನ್ನು ಎಲ್ಲ ಮದ್ವೆ ಆಗವನೆ, ಇವಾಗ ನಾಮನು ಎಲ್ಲ ಮದ್ವೆ ಆಗ್ತಾನೆ. ಪಡ ಪಡಪಂಚಾಗ ಯಾರು ಮಾಡ್ದಿರಿ ಇಡು ಅಂತ ತೆತ್ತ ಏನ ಅವನೇನ್ ಮಾರಿಲ್ಲ. ಓ ಇದೇ ಒಂದು ದೊಡ್ಡ ದೂರು ಅಂತ ಏಕಮಂದಿದ್ಯಾ ನೀನು? ನಿಗೇನ್ ಮಾರಕ್ಕೇನ್ ತೆತ್ತ ಇಲ್ಲ? ತೆತ್ತ ಇಲ್ಲ ಮಾರಕ? ಐಚೂರ್ ಕೊಡ್ ನೀನು.
ನೋಡುವ, ಇನ್ನೊಂದ್ಸತಿ ಏನನ್ನ ಕಾರುಣ್ಯ ಅವ್ರ ಮನೆ ಹತ್ರಕ್ಕೆ ಹೋಗೋದಾಗ್ಲಿ ಮಾತಾಡೋದಾಗ್ಲಿ ಮಾಡೋಳಂತಂದ್ರೆ ನಾನು ಸುಮ್ಮನೆ ಇರೋನಲ್ಲ. ಬೇಕಾಗಿಲ್ಲ ಅವ್ರ ಸವಾಸ ನಮ್ಕ. ಮಾಡಬಾರ್ದು ಕೆಲಸ ಮಾಡೋನೆ, ಒಂದು ಮಗು ಕೂಡ ಅಂತೆ, ಗಂಡು ಮಗು ಅಂತೆ.
ಓ ಅದಾ, ಚಳಿ ಬಿಡು, ಇವಳಿಗೆ ಏನು ಮಗು ಆಗ್ತದೆ?
ತಮಾಷೆ ಮಾಡ್ತಾ ಇದೀಯಾ ಸರಸ್ವತಿ?
ಲೇಲಪ್ಪ, ಟಮಾಟನೂ ಮಾತಾಡ, ಅಮಾವತ್ತನೂ ಮಾತಾಡ, ಯಾತೋನಪ್ಪ ಹಣ ಚಿಂತಿಯ ನೀನು? ಅತ್ತೋ ಇತ್ತು ಬಂದು ಚಪಾತಿ ಚಪಾತಿ ಅಂತ ಬೋಕೊಂಡು ಏನನ ಒಂದೊಂದು ಏತದಿ ನಂಕ ತಾತಾದ್ ಬಿದ್ದದ, ತಾತಾದ್ ಬಿದ್ದದ ನಂಕ. ನಿನ್ನೇನ ಬಿತ್ತು ಬಿತ್ತು ಒಣ್ಣು ನಮ್ಮ ಲಪ್ಪನು ನಮ್ಮ ಲಮ್ಮನು ಓ ಅಂತಾಳೆ. ಏತ್ತಾ ಇದ್ದೀನಿ ನಂಕ ತಾತ ಬಿದ್ದದ. ನಿನ್ನ ಹತ್ರ ಏರ ತಾಳ ನಂಕ, ನನ್ನ ತೈಲ್ ನಿನ್ನ ಹತ್ರ ಏರ ತಾಳಪ್ಪ, ದೇವಡನಗೂ ಆಲ. ಹ್ಮ್
ಹಂಗಾದ್ರೆ ನಾನು ಸುಳ್ಳು ಹೇಳ್ತಾ ಇದ್ದೀನಂತನಾ?
ನಿನ್ ಸುಳ್ಳು ಮಾತಲನ ಹೇಳು, ನಿಜ ಮಾತಲನ ಹೇಳು, ನಂಗಂತೂ ತಾತ ಬಿದ್ದದೆ. ಹ್ಮ್ ದಿನಕ ಏನನ ಒಂದೊಂದು ಇರ್ಕೊಂಡು ಬಂದಿಲ್ಲ ಅಂದ್ರೆ ನಿಂಗೆ ತಿಂದಲ್ಲ ದಿನನೇ ಅಲ್ಲ. ನೋಡು ಬಣ್ಣಲ್ ನೋಡು ನಿನ್ ಮೊದಲು. ಲೇ ಬಾಳೆ,
ಯಾಕಮ್ಮ?
ನಿಮ್ ಲಪ್ಪನ ಏನೋ ಏತಾವನೆ ತೇಲು, ಅದೇನೋ ಅವಳ ಕೈ ಹೇಳಪ್ಪ.
ಕಾರುಣ್ಯ, ಹ್ಞೂ ಇದು ರಾಮು ಮದುವೆ ಆಗೋನಂತಮ್ಮ. ಅಲ್ಲೇ ಬೆಂಗಳೂರಾಗ ಮನೆ ಐತಲ್ಲ, ಆ ಮನೆಗೆ ತಂದಿಕ್ಕೊಂಡವನಂತೆ. ಆ ಅಮ್ಮನ್ಕ ಒಂದು ಮಗು ಅಂತೆ, ಗಂಡು ಮಗು. ಇಬ್ಬರು ಇವಾಗ ಜೊತೆಗೆ ಅಲ್ಲೇ ಅವರಂತೆ.
ಏನು ಹೇಳ್ತಾ ಇದ್ದೀರಾ ಪಾಪ?
ನಿಜನೇ ಹೇಳ್ತಾ ಇದ್ದೀನಿ. ಇವಳು ಅವಳು ವಾಣಿ ಅಂತ ಬರ್ತಾ ಇದ್ಲಲ್ಲ, ವಾಣಿ ರಾಮು ಮನೆ ಪಕ್ಕದಾಗೆ ಅಂತ ಇರೋದು. ಏನೋ ಅವ್ರ ರಾಮು ಅವ್ರ ಮನೆಗೆ ಹೋಗಿದ್ಲಂತೆ. ಆವಾಗ ಹುಡುಗಿ ಇದ್ಲಂತೆ. ಅವ್ರ ಅಮ್ಮನ್ಕ ಫೋನ್ ಮಾಡಿದ್ಲಂತೆ. ಅವ್ರ ಅಮ್ಮನು ನನಗೆ ಫೋನ್ ಮಾಡಿದ್ಲು. ಏನಪ್ಪ ಮಗಳನ್ನ ಕೊಡ್ಬೇಕು ಕೊಡ್ಬೇಕಂತ ಇದ್ರೆ ಇವತ್ತು ಈ ಕೆಲಸ ಮಾಡ್ತಾವನೆ ಅಂತ ಹೇಳಿದ್ಲು. ಅದಕ್ಕೆ ನಾನು ಬಂದು ನಿಮ್ಗೆ ಕೇಳಿದ್ದೀನಮ್ಮ.
ಎಂತ ತತಿ ತಾವಿತ್ತಡಿ ಮಾತು ಲೇತಾ ಇದೆಯಪ್ಪ. ಅವಳಂತ ತುಪಣಾತಿ ಇನ್ನೊಬ್ಬಳಿಲ್ಲ, ತುಣೀತಿ ಅಂತ ತುಪಣಾತಿ. ಅವಳ ಮಾತು ಕೇಳ್ಕೊಂಡ್ಬಂದು ನೀನ್ ಇಲ್ಲಿ ಹೇಳ್ತಾ ಇದೆಯಲ್ಲ. ಹಾ ಎಂತ ಒಳ್ಳು ಇರ್ಬೇಕು ನೋಡು. ಅವಳು ತಂದಿತ್ತಿ ಟಮಾಟ ನೋಡ್ತಾವಳ ಅವಳು ತುಪಡಾತಿ. ಅವಳ್ಕ ಗಾತಡನೆ ಬಿಚ್ಚಿ ಬಿಚ್ಚಿ ನೋಡ್ಕ. ಹ್ಮ್ ಲೇ, ನಿಮ್ ಲಪ್ಪನ್ ಮಾತು ಕೇಟ ನೀನು ಮುಂತಿಕ ಬೆದಾಡ ಮಾಕಮರೆ ಅವ್ನು ತಿಳಿಲ್ಲ ಅವನು.
ಸರಿ ಪಪ್ಪ, ನಾನು ತಿಳ್ಕೊತೀನಿ, ನಂಗೆ ಒಂದು ಸ್ವಲ್ಪ ಸಮಯ ಕೊಟ್ರಿ.
ತಿಳ್ಕೊಂಡು ನಿನ್ಗೇನಮ್ಮ ಆಗಬೇಕು? ನಾಳೆ ಆ ಹುಡುಗನ ಅಮೇರಿಕಾದಿಂದ ಬಂದವನೇ, ನಾಳೆ ಬರ್ತಾನೆ. ನಿನ್ನ ಜೀವನ ನೀನು ನೋಡು. ಅವನು ಇಷ್ಟಪಟ್ಟಿರೋದಕ್ಕೆ ಅವ್ನ ಮದುವೆ ಆಗಿರೋದು, ಒಂದು ಮಗುನೂ ಆಗಿರೋದು. ಯಾಕೆ ಸುಮ್ಮನೆ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತೀಯಾ?
ಒಂದು ನಿಮಿಷ ಬಂದೆ ಇರಿ ಪಪ್ಪ.
ಅವಳು ಮಂತು ಹಾಳು ಮಾರ್ಬೇಕು, ನೀವು ಏನಮ್ಮ ಮಾರೋದು? ಅವನು ಒತ್ತೆ ಊರೋಗ. ಇವಾಗ ನೆಮಡಿ ಆಯ್ತೇನಪ್ಪ ನಿಂಕ? ನೆಮಡಿ ಆಯ್ತಾ?
ಏಯ್, ನನ್ನ ಮಗಳ ಭವಿಷ್ಯ ನಾನು ನೋಡಬೇಕು, ಪಕ್ಕದ ಮನೆಯವ್ರು ಬಂದು ನೋಡಲ್ಲ. ನನ್ನ ಮಗಳು ಚೆನ್ನಾಗಿರ್ಬೇಕು. ನಾಳೆ ಗಂಡು ಕಡೆಯವ್ರು ಬರ್ತಾರೆ.
ಅಯ್ಯೋ ಓದು ನೀನು ಬಾಯ್ಕ ಮನ್ನಾಕ ಇವನ ಹತ್ರ ಏದದ್ ಬನ್ನದಲ್ಲಪ್ಪ ನಂಕ. ಇವಳು ಎತ್ತ ಓಲು ತಡಿ ಎತ್ತೋಲ ನೋಚಿನಿ ಬಾಕಲು ಮುನುಕ ಮುಚ್ಕೊಂಡು ಹೋಯಿ.
ಅತ್ತೆ, ಅತ್ತೆ, ಸಾವಿತ್ರತೆ, ಬಾಮ್ಮ ಕಾರುಣ್ಯ ಒಳಕ. ಒಂದು ನಿಮಿಷ ಹಂಗೆ ಹೋಗಿದ್ದು ಬನ್ರಿ. ಯಾಕಮ್ಮ, ಯಾಕೆ ಬೇಜಾರಾಗಿದೆಯಾ? ಏನಾಯ್ತು? ಕೋಟೆಗೆ ಏನು ತೊಂದರೆ ಆಯ್ತಾ? ಅತ್ತೆ, ನಿಜನ ರಾಮು ನನ್ನ ಮದುವೆ ಆಗೋಣಂತೆ, ಮಗುನೂ ಆಗೈತಂತೆ, ನಿಜನ ಅತ್ತೆ? ಇದ್ಯಾಕ ನನ್ನ ಮಗ ಮಗಳು ಹಿಂಗಲ್ತಾವಳೆ? ಯಾವಾಗ ನೋಡ್ತು ಹುಲಿ ಹುಲಿ ಇದ್ದಂಗಿರೋಳು. ಇವಳು ಏನಂದ್ಲ ಏನು ಕತೆನ? ಅದೇನು ಕೇಳಿಸ್ಕೊಂಡು ತಡಿ. ಅಯ್ಯೋ, ನನ್ನ ಮೊಮ್ಮಗಳಕಮ್ಮ ಅಳ್ತಾವಳೆ, ನನಗೇನು ತಿಳಿತಾ ಇಲ್ಲಮ್ಮ. ನಮ್ಮ ಅಮ್ಮನ ಇವಾಗ ಫೋನ್ ಮಾಡಿದ್ಲು, ಸುನೀತಾ ಹೇಳಿದ್ಲಂತೆ, ಸುನೀತಾಗ ವಾಣಿ ಹೇಳಿದ್ಲಂತೆ. ನನಗೇನು ತಿಳಿತಾ ಇಲ್ಲ ಏನಂತನೂ. ಹಾಂ, ಏನು ಮಾಡಬೇಕು ಅನ್ನೋದು ತಿಳಿತಾ ಇಲ್ಲ. ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ ಅತ್ತೆ ನಾನು ರಾಮು ಮೇಲೆ. ಆಸೆ ಗೋಪುರನೇ ಕಟ್ಕೊಂಡಿದ್ದೆ. ಏನತ್ತೆ ಇಷ್ಟೊಂದು ಮೋಸ ಮಾಡ್ಬಿಟ್ಟೆ? ಯಾರತ್ತೆ ಅವಳು? ಯಾರವಳು? ಇನ್ನು ನನಗೂ ಏನು ಸರಿಯಾಗಿ ಗೊತ್ತಾಗ್ತಾ ಇಲ್ಲಮ್ಮ. ಏನು ರಾಮನು ಅಂತಾಳೆ? ಅಷ್ಟು ಮುಂದಕ್ಕೆ ಹೋಗಂತಡಿ. ಅಳ್ಬೇಡ ಸುಮ್ಮನೆ. ಅವನ ಮೇಲೆ ನನಗೆ ನಂಬಿಕೆ ಐತೆ, ಅವ್ನು ಮೋಸ ಮಾಡಲ್ಲ, ಯಾವತ್ತೂ ಮೋಸ ಮಾಡಲ್ಲ ಅವ್ನು ನಿಂಗೆ ನಂಬಿಕೆ ಐತೆ. ಹೋಗೋಣ, ಏನಂತ ನೋಡೋಣ ಸುಮ್ಮನೆ. ತಾತನ್ ಬರಲಿ. ಎಲ್ಲಿ ತಾತನ? ತಾತ ಪಂಡಿತರ ಅಂಗಡಿ ಹತ್ರ ಅವ್ರೆ. ತಾತನ್ ಬರಲಿ, ತಾತನ ಹತ್ರ ಮಾತಾಡ್ಬಿಟ್ಟು ಎಲ್ಲ ಹೋಗಿ ನೋಡೋಣ. ಒಂದು ವೇಳೆ ಒಬ್ಬರನ್ನೊಬ್ರು ಇಷ್ಟಪಟ್ಟು ಮದುವೆ ಆಗಿದ್ರೆ ಎಲ್ಲ ನಾವು ಒಪ್ಕೊಳ್ಳಿ ಬಿಡು. ಏನು ಮಾಡೋಕ್ಕಾಗ್ತೈತಮ್ಮ? ಮದುವೆನೂ ಆಗೋಗದಂತೆ, ಒಂದು ಮಗುನೂ ಆಗೋಗದಂತೆ ಅಂತದ್ದು ನಾವು ಏನು ಮಾಡೋಕ್ಕಾಗ್ತೈತೆ? ಬಿಟ್ಬಿಡೋಣ ಅತ್ತ, ಅವ್ನ ಸವಾಸನ ನಮಗೆ ಬೇಕಾಗಿಲ್ಲ. ನಾನು ನಿನ್ನ ನನ್ನ ಮಗಳು ಅಂತ ಅನ್ಕೊಂತೀನಿ. ಎಲ್ಲನ ಒಂದು ಒಳ್ಳೆ ಕಡೆ ನೋಡಿ ಮದುವೆ ಮಾಡೋ ಜವಾಬ್ದಾರಿ ನಂದು. ನನಗೆ ಬೇಡ. ನಾನು ಮದುವೆ ಅಂತ ಆದರೆ ಈ ಜನ್ಮದಲ್ಲಿ ರಾಮುನೇ. ರಾಮನ್ ಬಿಟ್ಟು ನಾನು ಬೇರೆ ಇನ್ಯಾರನ್ನೂ ಮದುವೆ ಆಗಲ್ಲ. ನನಗೆ ಮದುವೆನೇ ಬೇಡ, ಅವನೇ ಖುಷಿಯಾಗಿರ್ಲಿ, ನಾನು ಹಿಂಗೆ ಇಟ್ಬಿಡ್ತೀನಿ. ನಮ್ಮಮ್ಮನಿಗೆ ತಿಳುವಳಿಕೆ ಇಲ್ಲ. ಎಲ್ಲಾದರೂ ದೂರ ಕೊಟ್ರೆ ಅವ್ರು ನಮ್ಮಮ್ಮನ ನೋಡ್ಕೊಳಕ್ ಬಿಡ್ತಾರೋ ಬಿಡಲ್ಲೋ. ನಾನು ರಾಮನ್ ಮದುವೆ ಆದರೆ ನಮ್ಮಮ್ಮನ ನೋಡ್ಕೊಬೋದು ಚೆನ್ನಾಗಿ ಅಂತ ನಾನು ಎಷ್ಟು ಆಸೆ ಕಟ್ಕೊಂಡಿದ್ದೆ. ಇದು ನೋಡಿದ್ರೆ ಹಿಂಗಾಗೋಯ್ತಲ್ಲ ಅತ್ತೆ. ಏನು ಮೋಸ ಮಾಡಿದ್ದೆ ಅತ್ತೆ ನನ್ನ ರಾಮುಗೆ?
ಅಯ್ಯೋ ಅಯ್ಯೋ ಅಯ್ಯೋ, ಇದೇನಿದು ರಾಮನ್ ಮದುವೆ ಆಗೋನು ಅಂತ ಹೇಳ್ತಾವ್ರಲ್ಲ, ಏನಮ್ಮ ಇದು ಕಥೆ? ಲೇ ಸಾವಿತ್ರಿ, ಲೇ ಮಳ್ಳಿ, ಏನತ್ತೆ? ಅಲ್ಲೇ ನನ್ನ ಮೊಮ್ಮಗಳನ್ನ ಕೊಟ್ಟು ಮದುವೆ ಮಾಡ್ಕೊಬೇಕು ಅಂತ ನಿನ್ನ ಮಗನ ಕೈ ಹೇಳಿದ್ರೆ ನೀನೇನೆ ಮಾಡಿರೋ ಕೆಲಸ? ಯಾವಲ್ಲ ಅವಳ ಮದುವೆ ಆಗಿರೋದವನ? ಹಾ
ಸಾವಿತ್ರಿ, ಸಾವಿತ್ರಿ, ಇವತ್ತು ನಿನ್ನ ಮಗನಂತೂ ಉಳ್ಸೋದೇ ಇಲ್ಲ, ನಾನು ಕತ್ತರ್ಸಾಕ್ಬಿಡ್ತೀನಿ. ಏನ್ ಕೆಲಸ ಮಾಡಿರೋದವನ? ನಮ್ಮ ಅತ್ತೆ ನನಗೂ ಫೋನ್ ಮಾಡಿದ್ಲು, ಮದುವೆ ಆಗೋನಂತ. ಯಾವಲ್ಲ ಮದುವೆ ಆಗಿರೋದು? ಹೇಳ್ದಿರ ಕೇಳ್ದಿರ ಮದುವೆ ಆದ್ರೆ ಸುಮ್ಮನೆ ಬಿಟ್ಬಿಡ್ತಾರಾ? ಕತ್ತರ್ಸಾಕ್ತೀನಿ ಅವನ್ನ, ಅವನ್ನಂತೂ ಉಳ್ಸಲ್ಲ ನಾನು. ನಾನು ಅವತ್ತಿಂದ ಆಸೆ ಇಟ್ಕೊಂಡಿದ್ದೀನಿ ನನ್ನ ತಂಗಿ ಮಗಳನ್ನ ಮಾಡ್ಕೊಬೇಕು ಅಂತ. ಇವ್ನು ಮಾಡಿರೋ ಕೆಲಸ ಏನೋ?
ಲೇ, ನಿನ್ನ ಎಲ್ಲ ತಿಳಿದಿತ್ತದೋ, ಅವಳು ಯಾರ ಹತ್ರ ಹೇಳಲ್ಲ, ಎಲ್ಲ ತಿಳಿದಿತ್ತದೆ. ಇವಳು ಎಂತವಳು ಅನ್ಕೊಂಡಿದ್ಯ? ನಿನ್ನ ಮಳ್ಳಿ ಮಳ್ಳಿ ಇವಳು. ಅತ್ತೆ, ದೇವ್ರ ಸುತ್ಕ ನನಗೆ ಗೊತ್ತಿಲ್ಲ ಅತ್ತೆ. ಅವ್ನ ಪರೀಕ್ಷೆ ಬರೀತೀನಿ ಅಂತ ಹೋಗಿದ್ದು ತಾನೆ. ಅವ್ನ ಮದುವೆ ಆಗಿರೋ ಸುದ್ದಿನ ನನಗೆ ತಿಳಿದು ಅತ್ತೆ. ಯಾಕತ್ತೆ ಇಲ್ದಿದ್ದೆಲ್ಲ ನಿಷ್ಠುರ ಆಗ್ತೀಯ ನನ್ನ ಮೇಲೆ? ಹಾಂ, ಅವಾಗ ಅವ್ನು ಬೆಂಗ್ಳೂರ್ಗೆ ಹೋಗ್ತಾ ಇದ್ನಲ್ಲ, ಏನಕ್ಕಪ್ಪ ಎತ್ತಪ್ಪ ಅಂತ ವಿಚಾರಿಸ್ಕೊಬೇಕು ತಾನೆ ನೀನು? ಹಿಂಗೆಲ್ಲ ಆಸರಿ ಅಂತ ನನ್ಗೇನು ಗೊತ್ತತ್ತೆ ಅತ್ತೆ? ನನ್ನ ಮೇಲೆ ಇಲ್ದಿದ್ದ ಅಪವಾದ ಆಗ್ಬೇಡ ಅತ್ತೆ. ಲೇ, ಮಕ್ಳು ಏನು ಮಾಡ್ತಾವ್ರಂತ ತಾಯಿಗೆ ತಿಳಿಯಲೇನೆ? ತಾಯಿಗೆ ತಿಳಿಯಲ್ಲ?
ನಿನ್ ಬಾಯಿ ಮುಚ್ಚು ನೀನು, ಎಲ್ಲ ತಿಳಿದ್ಬಿಡ್ತದೆ ತಾಯಿಕ. ಅವಳ ಮೇಲೆ ಇಲ್ದಿದ್ದೆಲ್ಲ ಹಾಕ್ಬೇಡ ನೀನು. ಇವಾಗ ನಿನ್ನ ಮಗನ್ ದೊಡ್ಡವನ ಸುನಂದಿಯಿಂದ ತಿರ್ತಾವನೆ ನಿನ್ ತೆಳೆದ ಏನ್ ನೀನು ನೋಡ್ಕೊಂಡೆ ಇದೆಯಾ? ಇಲ್ಲ ನಿನ್ನ ಮಗನ್ ಬಂದು ಹೇಳ್ತಾನೆ ಹಂಗೆ ಅವ್ನು ಬಂದು ಇವಳು ಕೇಳಿದ್ದೇನಾ? ಸುಮ್ಮನೆ ಇರಬೇಕು, ಇದ್ದಿದ್ದೆಲ್ಲ ಮಾತಾಡ್ಕೊಡ್ದು. ಅವ್ನು ಬದುಕೇ ಇರ್ಕೊಡ್ದು, ಅವ್ನು ಗತಿ ಕಾಣಿಸೇ ಕಾಣಿಸ್ತೀನಿ ನಾನು.
ಮಾವ ದುಡ್ಬೇಡ, ಹೋಗೋಣ ಅಲ್ಲಿಗೆ ಹೋಗೋಣ. ಹೋಗ್ಬಿಟ್ಟು ಏನು ಹೆಚ್ಚು ಕಡಿಮೆ ಅಂತ ನೋಡೋಣ. ಯಾರು ಏನು ಏನು ಸಂದರ್ಭನೋ ಏನೋ. ಅವ್ನು ತಪ್ಪು ಮಾಡೋನಲ್ಲ ಮಾವ, ನಿಂಗೆ ಗೊತ್ತಿಲ್ಲ ನಿನ್ನ ಮಗನ ಬುದ್ಧಿ ಅವ್ನು ಎಂಥವನು ಅಂತ. ಅಲ್ಲೋಗಿ ನೋಡೋಣ ಇರುವ. ಇನ್ನೇನು ನೋಡೋದಲ್ಲ ಬೆಳಕಳ, ಮದ್ವೆನೂ ಆಗೋಯ್ತು, ಮಗುನೂ ಆಗೋಯ್ತು, ಇನ್ನೇನೆ ನೋಡೋದು? ಏ ಅಳ್ಬೇಡ, ಹೋಗಿ. ಹೋದ್ರೆ ಅವನೇ ಹೋದ್ನು. ಅವನಕ್ಕಿಂತ ಒಳ್ಳೆ ಗಂಡು ನೋಡಿ ಮದುವೆ ಮಾಡ್ತಾನೆ ನಿಮ್ಮ ತಾತ. ಹೋದ್ರೆ ಹೋದ್ನವನು, ಅವನಕ್ಕಿಂತ ಅದ್ ಮಕ್ಕಷ್ಟು ಬೆಂಕಿ ಆಗ್ತೋ.
ಅಳ್ಬೇಡ ಕಲ್ದಿರ ನೀನು? ಲೇ ಲೇ ಕಾರುಣ್ಯ, ಅಳ್ಬೇಡ ಕಲ್ದಿರೋ. ಒಳ್ಳೆ ಕಡೆ ಗಂಡು ನೋಡಿ ನಿಂಗೆ ಮದುವೆ ಮಾಡ್ತೀನಿ ನಾನು. ಹೋದ್ರೆ ಅವನೇ ಹೋದ್ನ, ಯಾವಳ ಕಟ್ಕೊಂಡು ಆಳ್ ಬಿಟ್ಕೊಂಡು ಹೋಗ್ಕೊಳ್ಳಿ.
ಎಷ್ಟೊಂದು ಆಸೆ ಇಟ್ಕೊಂಡಿದ್ದೀನಿ ನಾನು. ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ ಸುಮ್ಮನೆ. ಏನು ಪರಿಸ್ಥಿತಿನೋ ಏನೋ. ನನಗೆ ಅವನ ಮೇಲೆ ನಂಬಿಕೆ ಇದಮ್ಮ. ಅವನು ಸಾಮಾನ್ಯವಾಗಿ ತಪ್ಪು ಮಾಡೋನಲ್ಲ, ತಪ್ಪು ಮಾಡೋನಲ್ಲಮ್ಮ. ಹೋಗೋಣ, ಏನಂತ ವಿಚಾರಿಸೋಣ, ವಿಚಾರಿಸಿ ಏನಂತ ಕೇಳೋಣ. ನೀನು ಅಳ್ಬೇಡ ಸುಮ್ಮನಿರು. ನೀನು ಎಷ್ಟು ಧೈರ್ಯವಂತೆ, ಯಾಕೆ ನೀನು ಎಷ್ಟು ಧೈರ್ಯವಾದ ಹುಡುಗಿ ನೀನು, ಎಲ್ಲದನ್ನು ಮೆಟ್ಟಿ ನಿಲ್ತೀಯ, ಯಾಕೆ ಈ ವಿಷಯದಾಗೆ? ನನ್ನ ಜೀವ, ನನ್ನ ಜೀವನ ರಾಮುನೇ ಅತ್ತೆ. ರಾಮು ಜೊತೆ ಇರಬೇಕು ಅಂತ ಎಷ್ಟೆಲ್ಲ ಕನ್ಸು ಕಾಣಿದೆ. ವೃತ್ತಿ ಬೇರೆ, ಜೀವನ ಬೇರೆ ಅತ್ತೆ. ಬೇರೆಯವ್ರನ್ನಾದ್ರೆ ಎದುರಿಸಿ ನಿಂತ್ಕೊಂಬೋದು, ನಮ್ಮವ್ರನ್ನ ನಾವು ಎದುರಿಸಿ ನಿಂತ್ಕೊಳಕ್ಕಾಗಲ್ಲ ಅತ್ತೆ. ಇವಾಗ ರಾಮು ಹಿಂಗೆ ಮಾಡಿರೋ ವಿಷಯನೇ ಕೇಳಿ ನಂಗೆ ಏನು ಮಾಡ್ಬೇಕಂತ ದಿಕ್ಕೆ ತೋರ್ತಾ ಇಲ್ಲ ಅತ್ತೆ. ಅಳೋದು ಬಿಟ್ರೆ ನನ್ನ ಕೈಲಿ ಇನ್ನೇನು ಆಗಲ್ಲ ಅತ್ತೆ. ಅಯ್ಯೋ, ನನ್ನ ಮೊಮ್ಮಗಳು ಮುಂಚೆಗೆ ಎಷ್ಟು ಬೇಜಾರು ಮಾಡ್ಕೊಂಡವಳು ನೋಡು. ಅಳ್ಬೇಡ ಸುಮ್ಮನೆ ರಮ್ಮ ನೀನು, ಅಳ್ಬೇಡ ಸುಮ್ಮನೆ ಇರೋ. ಹೋದ್ರೆ ಹೋದ್ನವನು, ಅಳ್ಬೇಡ ಸುಮ್ಮನೆ ಇರೋ, ಧೈರ್ಯವಾಗಿರುವ. ಅತ್ತೆ, ನಾನು ಬೆಂಗ್ಳೂರಿಗೆ ಹೋಗ್ಬೇಕು. ಬೆಂಗ್ಳೂರಿಗೆ ಹೋಗಿ ಏನಂತ ವಿಷಯ ನಾನು ತಿಳ್ಕೊಳ್ಳಬೇಕು. ಇಲ್ಲಾಂದ್ರೆ ಅಲ್ಲಿವರೆಗೂ ನಂಗೆ ಸಮಾಧಾನ ಆಗಲ್ಲ. ನಾನು ಹೋಗೇಬೇಕು. ತಾತನ್ ಬರ್ತಾನೆ ರಮ್ಮ, ತಾತನ ಜೊತೆ ಹೋಗಿ ಅಂತೆ. ಇಲ್ಲ ಇಲ್ಲ, ತಾತನ್ ಬರೋವರೆಗೂ ಕಾಯೋ ಶಕ್ತಿ ನನಗಿಲ್ಲ. ನಾನು ಬೆಂಗ್ಳೂರಿಗೆ ಹೋಗ್ಲೇಬೇಕು. ಇಲ್ಲ ಅಂತಂದ್ರೆ ನನ್ನ ಮನ್ಸಿಗೆ ನೆಮ್ಮದಿ ಇರಲ್ಲ. ಯಾಕಿಂತ ತಪ್ಪು ಮಾಡಿದ್ನು ಅಂತ ನಾನು ತಿಳ್ಕೊಬೇಕತ್ತೆ. ಕಾರುಣ್ಯ, ನನ್ನ ಮಾತು ಕೇಳು, ತಾತನ್ ಬರ್ಲಿ ಬಾ.
ಮವ, ಮಾವನ ಪಂಡಿತರಂಗಿರ್ತಾವ ಅವರಂತೆ, ಹೋಗಂತ ಕರ್ಕೊಂಬೋಗು.
ಹ್ಞೂ ಸರಿ, ಕರ್ಕೊಂಬರ್ತೀನಿ.
ಈ ಅಮ್ಮನ್ ಬೇರೆ ಬಂದು ಮನ್ಯಾಗ ಕೂತ್ಕೊಂಡವಳೆ ಯಾಕಿಲ್ಲ ಅಮ್ಮನು. ಈ ಅಮ್ಮನ್ ಏನು ಹೇಳಿ ಕಳ್ಸೋದು? ಅಯ್ಯೋ ಭಗವಂತ.
ಮುಂದುವರಿಯುವುದು.